ಲೋಕ ಅಖಾಡದ ಕ್ಲೈಮ್ಯಾಕ್ಸ್ಗೆ ಬಾಕಿ ಇರೋದು ಕೇವಲ 2 ದಿನ ಮಾತ್ರ. ಈಗಾಗಲೇ ಎಲ್ಲ ರೀತಿಯಾದಂಥ ತಯಾರಿಗಳನ್ನು ಮತ ಎಣಿಕೆ ಕೇಂದ್ರದಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ. ಹಾಗೆಯೇ ಸಾಕಷ್ಟು ಮತ ಎಣಿಕೆ ಕೇಂದ್ರಗಳಿಗೆ ಭೇಟಿಯನ್ನು ಕೊಟ್ಟು ಅಧಿಕಾರಿಗಳು ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. tushar girinath ಅವರು ಕೂಡ ಸ್ಟ್ರಾಂಗ್ ರೂಮ್ಗಳಿಗೆ ಭೇಟಿ ಕೊಟ್ಟರು. ಬೆಂಗಳೂರಿನ 3 ಮತ ಎಣಿಕೆ ಕೇಂದ್ರಗಳು, ಬೆಂಗಳೂರಿನಲ್ಲಿ 3 ಮತ ಎಣಿಕೆ ಕೇಂದ್ರಗಳು ಬರುತ್ತೆ. ಜಿಲ್ಲಾ ಚುನಾವಣಾಧಿಕಾರಿ tushar girinath ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ ಎಣಿಕೆಗೆ ಬೇಕಾದ ಎಲ್ಲ ತಯಾರಿ ನಡೆದಿದೆ.
ಎಲ್ಲ ಮೀಡಿಯಾದವರಿಗೆ ಹೇಳೇ ಬಿಡೋಣ. ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿ ಪೂರ್ಣವಾಗಿ 3 RO ಕಾರ್ಯವ್ಯಾಪ್ತಿ ಬರುತ್ತೆ.
tushar girinath ಅವರು ಸ್ಟ್ರಾಂಗ್ ರೂಮ್ಗಳಿಗೆ ಭೇಟಿ ಕೊಟ್ಟರು. ಬೆಂಗಳೂರಿನಲ್ಲಿ 3 ಮತ ಎಣಿಕೆ ಕೇಂದ್ರಗಳು ಬರಲಿವೆ.
ಅಂದರೆ ಬೆಂಗಳೂರು ನಾರ್ತ್, ಸೌತ್. ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿ ಪೂರ್ಣವಾಗಿ 3 RO ಕಾರ್ಯವ್ಯಾಪ್ತಿ ಬರುತ್ತೆ. ಅಂದರೆ Bengaluru north, south and central. ಮತ್ತು ಉಳಿದು ನಮ್ಮ 3 ವಿಧಾನಸಭಾ ಕ್ಷೇತ್ರ, ನಮ್ಮ ಬೆಂಗಳೂರು ರೂರಲ್ MP ಏರಿಯಾಗೆ DC Ramanagara RO ಇದ್ದಾರೆ, ಅಲ್ಲಿ ಕೌಂಟ್ ಆಗಿ ಹೋಗ್ತದೆ. ಸೊ ಆ 3 ಕಾನ್ಸ್ಟಿಟ್ಯೂನ್ಸಿಗೆ ಅಲ್ಲಿಗೆ ಹೋಗ್ತದೆ. ಒಂದು ಏನಿದೆ ಯಲಹಂಕ ಚಿಕ್ಕಬಳ್ಳಾಪುರ್ಗೆ ಹೋಗ್ತದೆ. ಸೊ ಅಲ್ಲಿ ಇರ್ತಕ್ಕಂಥ DC ಅದಕ್ಕೆ RO ಆಗಿದ್ದಾರೆ. ಸೊ ನಾವು RO 3 ನಮ್ಮ ROನಲ್ಲಿ ಒಬ್ಬರು ಮಿಸ್ಟರ್ ಹರೀಶ್ ಇಲ್ಲಿ ಸೆಂಟ್ರಲ್ಗೆ RO ಆಗಿದ್ದಾರೆ. ಇದೇ ಪ್ರಕಾರ DC Bengaluru urban ಅವರು ನಮ್ಮ ನಾರ್ತ್ಗೆ RO ಆಗಿದ್ದಾರೆ. ಮತ್ತು ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯೂನ್ಸಿಗೆ Vinod Priya madam is the zonal commissioner south is the RO. ಹೀಗಾಗಿ ಅವರು ನಮಗೆ ಈಗ ಎಲ್ಲ ಕಡೆಗೆ ಕೌಂಟಿಂಗ್ ಸೆಂಟರ್ಸು ವ್ಯವಸ್ಥೆ ಏನಿದೆ ನಾವು ತಯಾರು ಮಾಡಿಕೊಂಡು ಮೊದಲೇ ಅಪ್ರೂವಲ್ ಪಡಿತೀವಿ. ಅದು ಎಲೆಕ್ಷನ್ ಕಮಿಷನಿಂದ ಅಪ್ರೂವಲ್ ಆದಮೇಲೆ ನಾವು ಆ ಪ್ರಕಾರ ಮುಂದೆ ಬರೆಸ್ತೀವಿ. ಒಂದು ರೂಮ್ನಲ್ಲಿ 14ಕ್ಕಿಂತ ಜಾಸ್ತಿ ಟೇಬಲ್ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಎಲ್ಲಿ ದೊಡ್ಡ ರೂಮ್ ಸಿಗ್ತಾ ಇದೆ ಅದನ್ನು ನಾವು 14ವರೆಗೂ ಹೋಗ್ತಾ ಇದ್ದೀವಿ. ಸೊ ಇದಕ್ಕೆ ತಗೊಂಡ್ರಕ್ಕೆ ಹೋದರೆ ಅವರಿಗೆ 8 ಸೆಗ್ಮೆಂಟ್ ಬರುತ್ತೆ. ಇಲ್ಲಿ ಅವರು 8 ರೂಮ್ ತಗೊಂಡಿದ್ದಾರೆ. ಒಂದ್ ಒಂದು ರೂಮ್ನಲ್ಲಿ 14 14 ಟೇಬಲ್ ಇವೆ. ಈ ಪ್ರಕಾರ ಟೋಟಲ್ 134 ಟೇಬಲ್ ಇದೆ. ಯಾಕೆಂದರೆ ಪೋಸ್ಟಲ್ ಬ್ಯಾಲೆಟ್ಗಾಗಿ ಒಂದು ಬೇರೆ ರೂಮ್ ಇಟ್ಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.